ಶತಶತಮಾನ ಕಳೆದರೂ ಕೂಡ ಉಡುಪಿಯ ಜನ ನೆನಪಿಟ್ಟುಕೊಳ್ಳಲೇಬೇಕಾದಂತಹ ವ್ಯಕ್ತಿ, ಶಕ್ತಿ ಡಾಕ್ಟರ್ ಟಿ.ಎಂ.ಎ ಪೈ. ಇವತ್ತು ಅವರ 126ನೇ ಜನ್ಮದಿನ. ಮಣಿಪಾಲ ಎನ್ನುವಂತಹ ಒಂದು ದೊಡ್ಡ ಸಂಸ್ಥೆ ಜಗತ್ತು ಹುಟ್ಟಿಕೊಂಡದ್ದು ಈ ಕಾಲೇಜಿನಿಂದ. ಡಾಕ್ಟರ್ ಟಿ.ಎಂ.ಎ ಪೈಗಳ ಮೊತ್ತ ಮೊದಲ ಸಂಸ್ಥೆ ಇದು. ಸೊ ಈ ಸಂಸ್ಥೆಯಲ್ಲಿ ನಾನೊಂದು 12 ವರ್ಷ ಕೆಲಸ ಮಾಡಿದ್ದೆ. ಸೊ ನನ್ನ ವಿಭಾಗ, ನಾನು ಜರ್ನಲಿಸಮ್ ಡಿಪಾರ್ಟ್ಮೆಂಟ್ನ ಲೆಕ್ಚರರ್ ಆಗಿದ್ದೆ. ಆ ಒಂದು ವಿಭಾಗವನ್ನು ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ. ಇದು ಜರ್ನಲಿಸಮ್ ಲ್ಯಾಬು. ಬನ್ನಿ, ಡಿಪಾರ್ಟ್ಮೆಂಟಿಗೆ ಹೋಗೋಣ. ಇವತ್ತಿಗೂ ಕೂಡ ಜರ್ನಲಿಸಮ್ ಕಲಿಯುವ ಆಸಕ್ತರು ಇಲ್ಲಿ ಬರ್ಬೋದು. ಇದು ನಾನಿದ್ದ ಡಿಪಾರ್ಟ್ಮೆಂಟು. ಈಗ ನಾನು ಕೂತ್ಕೋತಾ ಇದ್ದ ಜಾಗದಲ್ಲಿ ಈಗ ಸುಚಿತ್ ಕೋಟಿಯನ್ರು HOD ಆಗಿ ಕೂತಿದ್ದಾರೆ. ನಮಸ್ಕಾರ ಸರ್.
ನಮಸ್ತೆ ಸರ್.
ಟಿ.ಎಂ.ಎ ಪೈಗಳು ಆರಂಭಿಸಿದಂತಹ ಮೊತ್ತ ಮೊದಲ ಕಾಲೇಜು MGM college. So ಇಲ್ಲಿ ಜರ್ನಲಿಸಮ್ ಡಿಪಾರ್ಟ್ಮೆಂಟ್ ಆಗಿ 13 ವರ್ಷ.
ಹೌದು.
ಸೊ ಅದರಲ್ಲಿ ಒಂದು 12 ವರ್ಷ ನಾನು ಕೆಲಸ ಮಾಡಿದ ಒಂದು ತೃಪ್ತಿ ಇದೆ ಸರ್. ಜರ್ನಲಿಸಮ್ ಈಗ ನಾನು ಕಾಲೇಜ್ ಬಿಟ್ಟು ಒಂದು ವರ್ಷ ಒಂದು ತಿಂಗಳು ಆಯ್ತಾದ್ರೂ ಕೂಡ ಈ ಒಂದು ವರ್ಷದ ಅವಧಿಯಲ್ಲಿ ಅನೇಕ ಬದಲಾವಣೆಗಳನ್ನು ಕಂಡಿದೆ ಸರ್.
ಹೌದು ಹೌದು ಹೌದು.
ಈಗ ಜರ್ನಲಿಸಮ್ ಕಲ್ತವರಿಗೆ ಇದು ಒಂದು ರೀತಿ ನನ್ನ ಕಾಲೇಜಿನ ಒಂದು ಪರಿಚಯ. ಇವತ್ತು ಟಿ.ಎಂ.ಎ ಪೈಗಳ 126ನೇ ಜನ್ಮದಿನ, ಈ ಸಲುವಾಗಿ ಮಾಡಿದ ವಿಡಿಯೋ ಆದರೂ ಕೂಡ ಯಾರಾದರೂ ಜರ್ನಲಿಸಮ್ ಕಲಿಕೆಗೆ ಬರುವವರು ಅಂತ ಆದ್ರೆ ಸೊ ಏನೆಲ್ಲ ಬದಲಾವಣೆಗಳು ಈಗಾಗಿದೆ ಸರ್, ಅವರಿಗೊಂದು ಮಾರ್ಗದರ್ಶಿಯಾಗಿ ಒಂದಷ್ಟು ಕರಿಯರ್ ರಿಲೇಟೆಡ್.
ಕರೆಕ್ಟ್. ಹ್ಞೂ. ಸರಿ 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 ಸರಿ. ಅಂದರೆ ಇಲ್ಲಿ ಈಗ ಒಂದು ವರ್ಷದಲ್ಲಿ ಏನು ಬದಲಾವಣೆ ಆಯ್ತು ಅಂದರೆ, ನೀವು ಅಲ್ಲಿ ಕೆಲಸ ಮಾಡ್ತಿರುವಾಗ NEP ಬಂದಿತ್ತು. NEP ಬಂದಾಗ ನಮ್ಮದೊಂದು 10 ವರ್ಷದ ಆಲೋಚನೆ ಏನಂತ ಹೇಳಿದ್ರೆ, ಜರ್ನಲಿಸಮ್ಗೆ ಪ್ರಾಕ್ಟಿಕಲ್ ಬೇಕು ಅನ್ನೋದು. ಸೊ ಅದೊಂದು ದೊಡ್ಡ ಅಡ್ವಾಂಟೇಜ್ ಆಯಿತು ನಮಗೀಗ. ಥಿಯರಿ ಪೇಪರ್ ಜೊತೆಗೆ ಪ್ರಾಕ್ಟಿಕಲ್ ಪೇಪರ್ ಕೂಡ ಇಂಟ್ರೊಡ್ಯೂಸ್ ಆಯಿತು.
ನಾವಿರುವಾಗ ಥಿಯರಿ ಮಾತ್ರ ಇತ್ತು, ಪ್ರಾಕ್ಟಿಕಲ್ ಅನ್ನು ಕಲಿಸ್ಲಿಕ್ಕೆ ಅವಕಾಶನೇ ಇರಲಿಲ್ಲ.
ಹೌದು, ನಾವೇನಾದರೂ ಎಕ್ಸ್ಟ್ರಾ ಮಾಡಬೇಕಿತ್ತು ಅಷ್ಟು ಬಿಟ್ಟರೆ.
ಹೌದು.
ಈಗ ಥಿಯರಿಯ ಭಾಗವಾಗಿ ಒಂದು ಪ್ರಾಕ್ಟಿಕಲ್ ಪೇಪರೇ ಬಂದಿರೋದ್ರಿಂದ ಸೊ ಕಂಪಲ್ಸರಿಯಾಗಿ ಅವರು ಥಿಯರಿ ಕಲಿತಾರೆ. ಅದರಲ್ಲಿ ಮೇಯ್ನ್ ಆಗಿ ಅವರೀಗ ಡಿಸೈನ್ ಕಲಿತಾ ಇದ್ದಾರೆ, ಟೈಪಿಂಗ್ ಕಲಿತಾ ಇದ್ದಾರೆ, ಕನ್ನಡ ಆಗಿರ್ಬೋದು ಇಂಗ್ಲೀಷ್ ಟೈಪಿಂಗ್ಗಳನ್ನು ಕಲಿತಾ ಇದ್ದಾರೆ. ಮತ್ತು ಅವರಿಗೆ ಕ್ಯಾಮರಾಗಳು, ಇಲ್ಲಿ ನಮ್ಮಲ್ಲಿ ಈಗ 2 ಕ್ಯಾಮರಾ ಇದೆ, Z30 ಮತ್ತು Z50, 2 camera ಯೂಸೇಜಿಗೆ ಕೊಡ್ತೇವೆ. ಸೊ ಅದನ್ನು ಅವರು ಪ್ರೋಗ್ರಾಮ್ಗಳಲ್ಲಿ ಕವರ್ ಮಾಡ್ತಾರೆ, ಇವೆಂಟ್ ಮಾಡ್ತಾರೆ, ಸಣ್ಣ ಸಣ್ಣ ರೀಲ್ಸ್ಗಳನ್ನು ಮಾಡ್ತಾರೆ, ಅವರೇ ವೀಡಿಯೋಗಳನ್ನು ಮಾಡ್ತಾರೆ. ಡಿಪಾರ್ಟ್ಮೆಂಟ್ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳನ್ನು ಅಲ್ಲಿನ ವಿಶೇಷತೆಗಳನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇದನ್ನು ನಮ್ಮ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ, MGMನ ಇನ್ಸ್ಟಾಗ್ರಾಮ್ ಪೇಜ್ಗಳಲ್ಲಿ, ಜರ್ನಲಿಸಮ್ ಡಿಪಾರ್ಟ್ಮೆಂಟ್ ಇದು ನೀವು ಚೆಕ್ ಮಾಡಿದರೆ ಇಂಥ ವೀಡಿಯೋಗಳೆಲ್ಲ ಸಿಗ್ತದೆ. ಸೊ ಇದು ಒಂದು ದೊಡ್ಡ ಅಡ್ವಾಂಟೇಜ್ ಈ ಒಂದು ವರ್ಷದಲ್ಲಿ ಆಗಿರುವಂಥದ್ದು. ಕ್ಯಾಮರಾಗಳಿಗೆ ಅವರಿಗೆ ಹೆಚ್ಚು ಯೂಸೇಜ್ಗೆ ಅವರಿಗೆ ಅವಕಾಶ ಸಿಗ್ತಾ ಇರುವಂಥದ್ದು. ವಿಡಿಯೋ ಕ್ಯಾಮರಾ ಕೂಡ ಯೂಸ್ ಮಾಡ್ತಾ ಇದ್ದಾರೆ, ಲೈವ್ ಸ್ಟ್ರೀಮಿಂಗಿಗೆಲ್ಲ ಪ್ರಯತ್ನ ಮಾಡ್ತಾರೆ.
ಸರ್, ಹಿಂದೆ ನಾನು ಗಮನಿಸಿದಾಗೆ ಯಾವುದೇ ಒಂದು ಕಾಲೇಜಲ್ಲಿ ಕರ್ನಾಟಕದಾದ್ಯಂತ ಕರ್ನಾಟಕದ ಪತ್ರಿಕೋದ್ಯಮ ವಿಭಾಗಗಳ ಬಗ್ಗೆ ಒಂದು ದೂರಿತ್ತು.
ಹಾಂ. ಹ್ಞೂ ಹ್ಞೂ.
ಪತ್ರಿಕೆಗಳಿಂದ ದೂರು ಅಥವಾ ಟಿವಿಗಳಿಂದ ದೂರು. ಏನು ಅಂತ ಹೇಳಿದ್ರೆ ನಮಗೆ ಬೇಕಾದ ರೀತಿಯಾದಂಥ ವಿದ್ಯಾರ್ಥಿಗಳು ಬರೋದಿಲ್ಲ.
ಹೌದು
ಅದಕ್ಕೆ ಮೇನ್ ಕಾರಣ ಏನಿತ್ತು ಅಂತ ಹೇಳಿದ್ರೆ ಕೇವಲ ಥಿಯರಿ ಮಾತ್ರ ಇತ್ತು, ಪ್ರಾಕ್ಟಿಕಲ್ ಇರಲಿಲ್ಲ.
ಹೌದು ಹೌದು.
ಆದರೆ ಇತ್ತೀಚೆಗಿಂದ ಏನಾಯಿತು ಅಂತ ಹೇಳಿದ್ರೆ ಅವರು ಕಲಿಯುವಾಗಲೇ ಪ್ರಾಕ್ಟಿಕಲ್ ಅನುಭವ, ಟಿವಿಗಳಲ್ಲಿ ಹೇಗೆ ಕೆಲಸ ಮಾಡೋದು, ಪತ್ರಿಕೆಗಳಲ್ಲಿ ಹೇಗೆ ಕೆಲಸ ಮಾಡೋದು, ಅಥವಾ ಆನ್ಲೈನ್ ಮೀಡಿಯಾಗಳಲ್ಲಿ ಕೆಲಸ ಮಾಡೋದು ಹೇಗೆ ಅಂತ ಇಲ್ಲೇ ಗೊತ್ತಾಗುವ ಹಾಗೆ.
ಹ್ಞೂ ಹ್ಞೂ. ಹೌದು ಹೌದು. ಕರೆಕ್ಟ್ ಕರೆಕ್ಟ್ ಸೊ ಇದರಿಂದ ಒಂದು ಮತ್ತೆ ಇನ್ನೊಂದು ಅಡ್ವಾಂಟೇಜ್ ಏನಾಯಿತು ಅಂತ ಹೇಳಿದ್ರೆ, ಇಂಟರ್ನ್ಶಿಪ್ ಅವರಿಗೆ ಹೆಚ್ಚು ಅವಕಾಶಗಳು ಸಿಗ್ತಾ ಇದೆ. ಸೊ ಇಲ್ಲಿ ಉಡುಪಿಯಲ್ಲಿರುವಾಗ ಇಲ್ಲೇ ತುಂಬ ಸೋಷಿಯಲ್ ಲೋಕಲ್ ಮೀಡಿಯಾ ಇದೆ, ವೆಬ್ಸೈಟ್ಗಳಿದೆ. ಸೊ ತುಂಬ ಅವಕಾಶ ಸಿಗ್ತಾ ಇದೆ. ಈಗ ನಮ್ಮ ಫಸ್ಟ್ ಇಯರ್ ಸ್ಟೂಡೆಂಟ್ಸಲ್ಲೂ ಕೂಡ ಇಂಟರ್ನ್ ಆಗಿ ಹೋಗ್ತಾ ಇದ್ದಾರೆ. ಈವನ್ ಮೀಡಿಯಾ ಐಡಿ ಕೂಡ ಅವರಿಗೆ ಬಂದಿದೆ. ಸೊ ಇದು ಒಂದು ಒಳ್ಳೆ ಅಡ್ವಾಂಟೇಜ್ ಆಗ್ತಾ ಇದೆ ಅವರಿಗೆ. ಇಲ್ಲಿ ಕಲಿಯೋದು, ಇಲ್ಲಿ ಏನು ಬೇಸಿಕ್ಸ್ ಸಿಗ್ತಾ ಇದೆ ಅದನ್ನು ಅವರು ಅಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಈ ಫೀಡ್ಬ್ಯಾಕ್ ನಮಗೆ ಮೀಡಿಯಾದಿಂದ ತುಂಬ ಚಂದ ಸಿಗ್ತಾ ಇದೆ. ನಿಮ್ಮ ಸ್ಟೂಡೆಂಟ್ಸ್ಗಳು ಚೆನ್ನಾಗಿದ್ದಾರೆ, ಕಲಿತಾರೆ ಅನ್ನುವಂಥದ್ದು ಸಿಗ್ತಾ ಇದೆ.
ಸರ್, ಇದಕ್ಕೀಗ ನಮಗೆ ಕ್ವಾಲಿಫಿಕೇಶನ್ PUC.
PUC ಆಗಿದೆ sir. PUC.
PUC science ಆಗ್ಬೋದು, ಸೈನ್ಸು, ಕಾಮರ್ಸು, ಆರ್ಟ್ಸ್ ಯಾವುದನ್ನು ಓದಿ ಕೂಡ ಇವರು ಜರ್ನಲಿಸಂ ಮಾಡ್ಕೋಬಹುದು.
any stream sir. ಮಾಡ್ಕೋಬೋದು. ಅಂದರೆ ನಮಗೆ ಸಾಧಾರಣ ಒಂದು ಮನಸ್ಸಲ್ಲಿ ಒಂದು ಆಲೋಚನೆ ಇರುತ್ತೆ, ಇದು BA ಜೊತೆಗಿದೆ ಅಲ್ವಾ ಅಂತ. ಆದರೆ ನಮ್ಗೆ ಬರುವಂಥ ಸ್ಟೂಡೆಂಟ್ಸ್ ಪರ್ಸೆಂಟೇಜ್ ನೋಡಿದ್ರೆ ಕಾಮರ್ಸ್ ಮತ್ತು ಸೈನ್ಸಿಂದ ಒಂದು 50-60% ಸ್ಟೂಡೆಂಟ್ಸ್ ಬರ್ತಾರೆ. ಆರ್ಟ್ಸ್, ಹ್ಯುಮ್ಯಾನಿಟೀಸ್ ಬ್ಯಾಕ್ಗ್ರೌಂಡಿಂದಲೂ ಬರ್ತಾರೆ. ಒಂದು ಕೆಲವರಿಗೆ ತಪ್ಪು ಕಲ್ಪನೆ ಇರ್ತದೆ, ಇದು ಸಬ್ಜೆಕ್ಟ್ ಗೊತ್ತಿಲ್ಲ ಅನ್ನುವಂಥದ್ದು. ಆದರೆ ಇಲ್ಲಿ ಬಂದಾಗ ಈ ಸಬ್ಜೆಕ್ಟ್ ಏನು ಅನ್ನುವಂಥದ್ದು ಅರ್ಥ ಆಗ್ತದೆ. ಮತ್ತು ಇಷ್ಟು ಪ್ರಾಕ್ಟಿಕಲ್ ಎಕ್ಸ್ಪೋಜರ್ ಇಟ್ಕೊಂಡು ಅದಕ್ಕೂ ಜೊತೆಗೆ ಪ್ಲೇಸ್ಮೆಂಟ್ ಸರ್. ನಮ್ಮದು ಲಾಸ್ಟ್ ಇಯರ್ ಸ್ಟೂಡೆಂಟ್ಸನ್ನೇ ತೆಗೆದುಕೊಂಡ್ರು ಕೂಡ ಲೋಕಲ್ ಮೀಡಿಯಾದಲ್ಲಿದ್ದಾರೆ, ಎಡಿಟಿಂಗಲ್ಲಿದ್ದಾರೆ, ಮಾಸ್ಟರ್ಸ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಒಂದು 70ರಿಂದ 80% ಸ್ಟೂಡೆಂಟ್ಸ್ ಏನೋ ಒಂದು ಮಾಡ್ತಾ ಇದ್ದಾರೆ. ಅದು ಕೂಡ ಮೀಡಿಯಾ ರಿಲೇಟೆಡ್ ಆಗಿ ಇದ್ದಾರೆ. ಅದೊಂದು ಒಳ್ಳೆಯ ಬೆಳವಣಿಗೆ. ಯಾಕಂತ ಹೇಳಿದ್ರೆ ನಾರ್ಮಲಿ ಆ ಕಲ್ತಿರುವಂಥ ಸಬ್ಜೆಕ್ಟಲ್ಲೇ ಪ್ಲೇಸ್ಮೆಂಟ್ ಆಗೋದು ಒಂದು ಕಡಿಮೆ ಇರುತ್ತೆ. ಅದೊಂದು ಆಗ್ತಾ ಇದೆ. ಈಗ ನಮ್ಮ ಸ್ಟೂಡೆಂಟ್ಸ್ ಹೋದ ವರ್ಷ ಕಲ್ತವ್ರು, ಇಲ್ಲೇ ಒಂದು ಲೋಕಲ್ ಮೀಡಿಯಾ ಇದೆ. ಆ ಮೀಡಿಯಾದಲ್ಲಿ ಐದು ಜನ ಸ್ಟೂಡೆಂಟ್ಸ್, ನಮ್ಮ ಸ್ಟೂಡೆಂಟ್ಸ್ ಐದು ಜನ ಕೆಲಸ ಮಾಡ್ತಾರೆ. ಆ ಮೀಡಿಯಾಕ್ಕೆ ಹೋದಾಗ ನಮ್ಮ ಜರ್ನಲಿಸಮ್ ಡಿಪಾರ್ಟ್ಮೆಂಟಿಗೆ ಹೋದಂಥ ಒಂದು ಫೀಲ್ ಆಗ್ತದೆ. ಅದೇ ಥರ ನಮ್ಮ ಸ್ಟೂಡೆಂಟ್ಸ್ ಬೆಂಗಳೂರಲ್ಲಿ ಕನ್ನಡಪ್ರಭದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ವಿಸ್ತಾರದಲ್ಲಿ ಕೆಲಸ ಮಾಡ್ತಿದ್ದಾರೆ, ಫ್ರೀಡಮ್ ಆ್ಯಪಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಶೇರ್ ಚಾಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹೀಗೆ ಬೇರೆ ಬೇರೆ. ಸೊ ಇದು ಬಿಟ್ಟು ಟೀಚಿಂಗ್ ಫೀಲ್ಡಲ್ಲಿ ಇರೋರು ಇದ್ದಾರೆ. ನನ್ನ ಸ್ಟೂಡೆಂಟ್ಸ್ ಟೀಚಿಂಗ್ ಫೀಲ್ಡಲ್ಲಿದ್ದಾರೆ, ಉದಯವಾಣಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಕೆಲವರು IT ಸೆಕ್ಟ್ರಲ್ಲಿ ಕೂಡ ಇದ್ದಾರೆ. ಇಲ್ಲೇ ಕ್ಯಾಂಪಸ್ ಪ್ಲೇಸ್ಮೆಂಟ್ ಮಾಡಿಕೊಂಡು ಆರ್ಟ್ಸ್, ಹ್ಯುಮ್ಯಾನಿಟೀಸ್, ಜರ್ನಲಿಸಮ್ ಬ್ಯಾಕ್ಗ್ರೌಂಡ್ನವರು. ಅದರ ಜೊತೆಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಪಿಯರ್ ಆಗ್ತಿದ್ದಾರೆ, ಕ್ಲಿಯರ್ ಕೂಡ ಮಾಡ್ತಾ ಇದ್ದಾರೆ. ಕೆಲವರಿಗೆ ಅದೊಂದು ತಪ್ಪು ಭಾವನೆ ಇರ್ತದೆ, ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಜರ್ನಲಿಸಮ್ ಹೆಲ್ಪ್ ಆಗಲ್ವೇನೋ ಅಂತ. ಆದರೆ ನಿಜವಾಗ್ಲೂ ಕೂಡ ನಮ್ಮ ಸ್ಟೂಡೆಂಟ್ಸ್ ಅದರಲ್ಲಿ ಕ್ಲಿಯರ್ ಮಾಡಿದ್ದಾರೆ ಮತ್ತು ಅಪಿಯರ್ ಕೂಡ ಆಗ್ತಾ ಇರುವಂಥ ಪ್ರೆಸೆಂಟ್ ಸ್ಟೂಡೆಂಟ್ಸ್ ಕೂಡ ಇದ್ದಾರೆ.
ಸಾಮಾನ್ಯವಾಗಿ ಈಗ BA ಓದುವುದು ಅಂತ ಹೇಳಿದರೆ ವಿದ್ಯಾರ್ಥಿಗಳು ಅಥವಾ ಪೇರೆಂಟ್ಸ್ಗಳು ಏನೋ ಒಂದು ನೆಗೆಟಿವ್ ಆಲೋಚನೆ ಮಾಡ್ತಾರೆ. ಆದರೆ ಇದನ್ನು ಓದ್ತಾ ಇರುವಂತಹ ವಿದ್ಯಾರ್ಥಿಗಳ ಅಭಿಪ್ರಾಯವನ್ನು ಕೇಳಬೇಕು. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್, ನನ್ನ ಹೆಸರು ಪವಿತ್ರ ಅಂತ ಹೇಳಿ. ನಾನು ಸೆಕೆಂಡ್ BAನ ಓದ್ತಿದ್ದೇನೆ, ಜರ್ನಲಿಸಮ್ ತಗೊಂಡಿದ್ದೇನೆ ಸರ್. ಇದು MGM college ತುಂಬ ಚೆನ್ನಾಗಿದೆ, ನೋಡಲಿಕ್ಕೂ ದೊಡ್ಡ ಕ್ಯಾಂಪಸ್. ಹಾಗೆ ನಾನು BA ತಗೊಂಡೆ, BA ಜೊತೆ ಜರ್ನಲಿಸಮ್ ತಗೊಂಡೆ ಒಂದು ಸಬ್ಜೆಕ್ಟಾಗಿ. ತುಂಬ ಚೆನ್ನಾಗಿ ನಡೀತಾ ಇದೆ. ಈಗ ನಮಗೆ ಪೊಲಿಟಿಕಲ್ ಸೈನ್ಸಲ್ಲಿ ಖಾಲಿ ಥಿಯರಿ ಕ್ಲಾಸಸ್ ಮಾತ್ರ ಇರುತ್ತೆ. ಜರ್ನಲಿಸಮಲ್ಲಿ ಹಾಗಲ್ಲ, ಥಿಯರಿ ಪ್ಲಸ್ ಪ್ರಾಕ್ಟಿಕಲ್ ಕ್ಲಾಸಸ್ ಇರುತ್ತೆ. ಪ್ರಾಕ್ಟಿಕಲ್ ಕ್ಲಾಸಲ್ಲಿ ನಮಗೆ ಕ್ಯಾಮ್ರಾ ಹೇಗೆ ಯೂಸ್ ಮಾಡೋದು, ವಿಡಿಯೋಗ್ರಫಿ ಹೇಗೆ ಮಾಡೋದು, ಫೋಟೋಗ್ರಫಿ ಹೇಗೆ ಮಾಡೋದು, ವಿಡಿಯೋ ಎಡಿಟಿಂಗ್ ಹೇಗೆ ಮಾಡೋದು, ಇನ್ ಡಿಸೈನ್ ಅಂತ ಬರುತ್ತೆ. ಪೇಪರ್ ಮಾಡಬೇಕಿದ್ರೆ ಇನ್ ಡಿಸೈನ್ ಸಾಫ್ಟ್ವೇರ್ ಯೂಸ್ ಮಾಡ್ತಾರೆ. ಸೊ ಆ ಇನ್ ಡಿಸೈನ್ ಸಾಫ್ಟ್ವೇರನ್ನು ಹೇಗೆ ಯೂಸ್ ಮಾಡೋದು, ಅದನ್ನ ಟೂಲ್ಸ್ಗಳು ಯಾವ್ಯಾವುದು ಅಂತೆಲ್ಲ ಹೇಳ್ಕೊಡ್ತಾರೆ. ಮತ್ತು ಡೈಲಿ ನ್ಯೂಸ್ ಪೇಪರನ್ನು ಓದ್ಲಿಕ್ಕೆ ಹೇಳ್ತಾರೆ. ನ್ಯೂಸ್ ಪೇಪರಲ್ಲಿ ಪಾಯಿಂಟ್ಸು, ನಾವೇನು ಓದಿದ್ವಿ, ಸಂಪಾದಕೀಯ ಇದೆ, ಮತ್ತು ಒಪಿನಿಯನ್ ಪೇಜ್ ಇರುತ್ತೆ, ಕಾಲಮ್ ಪೇಜ್ ಇರುತ್ತೆ. ಸೊ ಅದನ್ನೆಲ್ಲ ಓದ್ಕೊಂಡು ನೋಡ್ಕೊಂಡು ಬರ್ಕೊ ಬರ್ಲಿಕ್ಕೆ ಹೇಳ್ತಾರೆ. ಇದರಿಂದ ಏನಾಗುತ್ತೆ, ನಮಗೆ ಈಗ ಕರೆಂಟಾಗಿ ಏನು ನಡೀತಿದೆ ದೇಶದಲ್ಲಿ ಅಂದರೆ ನಮಗೆ ನಾಲೆಜ್ ಸಿಗತ್ತೆ. ಸೊ ಇದು ಒಂದು ಕಾಂಪಿಟೇಟಿವ್ ಎಕ್ಸಾಮಿಗಾಗಿರ್ಬೋದು ಅಥವಾ ಮುಂದಿನ ಭವಿಷ್ಯಕ್ಕಾಗಿರ್ಬೋದು, ಒಂದು ಉತ್ತಮ ನಾಲೆಜ್ ಸಿಗತ್ತೆ. ಸೊ ಇದು ಒಳ್ಳೆಯದಾಗತ್ತೆ.
ಈಗ ವಿದ್ಯಾರ್ಥಿ ಆಗಿದ್ದಾಗಲೇ ಅರ್ನ್ ಮಾಡ್ಲಿಕ್ಕೆ ಆಗತ್ತಾ?
ಹಾಂ ಸರ್, ಖಂಡಿತವಾಗಿ ಅರ್ನ್ ಮಾಡಲಿಕ್ಕಾಗತ್ತೆ. Because ನಾನೊಂದು ಇಂಟರ್ನ್ಶಿಪ್ ಮಾಡ್ತಾ ಇದ್ದೇನೆ ಒಂದು ವೆಬ್ಸೈಟಿಗೆ. ಅದು 1.5-2 ತಿಂಗಳಾಯಿತು ಹತ್ತತ್ರ. ಅವ್ರೀಗ ನನ್ನನ್ನು ಇಂಟರ್ನ್ ಆಗಿ ತಗೊಂಡಿದ್ದಾರೆ. ಸೊ ಅವ್ರು ನನಗೆ ವಿಡಿಯೋ ಮಾಡ್ತಾರೆ, ವಿಡಿಯೋ ಮಾಡಲಿಕ್ಕೆ, ರೀಲ್ ಮಾಡಲಿಕ್ಕೆ, ಆರ್ಟಿಕಲ್ ಡೈಲಿ 2-3 ಆರ್ಟಿಕಲ್ ಕೊಡ್ತೇನೆ. ಇದು 3 ತಿಂಗಳ ನಂತರ ನಂಗೆ ಅವ್ರು ಪೇ ಮಾಡ್ತೇನೆ ಅಂತ ಹೇಳಿದ್ದಾರೆ. ಸೊ ದೊಡ್ಡ ಅಮೌಂಟ್ ಆಗದೆ ಇರ್ಬೋದು, ಚಿಕ್ಕ ಅಮೌಂಟ್ ಆದರೂ ತಿಂಗಳಿಗೆ ಒಂದಿಷ್ಟು ನನ್ನದು ಖರ್ಚಿಗೆ ನಾನು ಅರ್ನ್ ಮಾಡ್ಬೋದಲ್ಲ. ಅರ್ನಿಂಗ್ ವಿತ್ ಲರ್ನಿಂಗ್ ಮಾಡಲಿಕ್ಕೆ ಜರ್ನಲಿಸಮ್ ಒಂದು ಒಳ್ಳೆಯ ಸಬ್ಜೆಕ್ಟ್ ಆಗಿದೆ.
ಇವರು ಕಾಮರ್ಸಿಂದ ಬಂದಿರೋದಲ್ಲ, PUC commerce ಮಾಡಿ ಈಗ BA journalism ಅನ್ನು ಓದ್ತಾ ಇರುವವರು.
ನನ್ನ ಹೆಸರು ಮೇದಿನಿ ಅಂತ. ನಾನು PUಲಿ ಕಾಮರ್ಸ್ ತೊಗೊಂಡಿರೋದು. ಈ ಜರ್ನಲಿಸಮ್ ಇಂಟ್ರೆಸ್ಟಿಗೋಸ್ಕರ MGM ಕಾಲೇಜಿಗೆ ಬಂದು ಜರ್ನಲಿಸಮ್ ತೊಗೊಂಡಿದ್ದೀನಿ. ನಾನು PUಲಿ ಇರಬೇಕಿದ್ರೆ ಹೆಚ್ಚು ಜಾಸ್ತಿ ಯಾವುದೇ ಸ್ಟೇಜ್ಗಳಿಗಾಗಲಿ ಅಥವಾ ಯಾವುದೇ ರೀತಿ ನನ್ನ ತೊಡಗಿಸ್ಕೊಳ್ತಾ ಇರಲಿಲ್ಲ. ಆದರೆ ಇಲ್ಲಿಗೆ ಬಂದ ಮೇಲೆ ಫೋಟೋಗ್ರಫಿ ಆಗಿರ್ಬೋದು ಅಥವಾ ಆ್ಯಂಕರಿಂಗ್ ಆಗಿರ್ಬೋದು, ರಿಪೋರ್ಟ್ ಆಗಿರ್ಬೋದು, ಎಲ್ಲದರಲ್ಲೂ ನಾನು ಇದ್ದೀನಿ. ನಮ್ಮ ಕಾಲೇಜಲ್ಲಿ ಯಾವುದೇ ಈವೆಂಟ್ ಆಗಲಿ, ಯಾವ ಕಾಂಬಿನೇಷನ್ ಈವೆಂಟ್ ಆದರೂ ಜರ್ನಲಿಸಮ್ ಮಕ್ಕಳನ್ನ ಫೋಟೋಗ್ರಫಿಗೆ ಅಂತ ಕಳಿಸ್ತಾರೆ. ಅದರಿಂದ ನಮಗೆ ಕಾನ್ಫಿಡೆನ್ಸ್ ಬರುತ್ತೆ ಮತ್ತು ಎಲ್ಲ ಕಡೆ ನಾವು ರೆಕಗ್ನೈಸ್ ಆಗ್ತೀವಿ.
PUCಯ ನಂತರ ಪತ್ರಿಕೋದ್ಯಮ ಓದಬೇಕು ಅಂತ ಬಯಸುವವರು ಉಡುಪಿಯ ಈ MGM ಕಾಲೇಜಿಗೆ ಬರಬಹುದು. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ಸಂಖ್ಯೆಗೆ ನೀವು ಸಂಪರ್ಕಿಸಬಹುದು. ನಮಸ್ಕಾರ.